ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸದ್ಯಕ್ಕೆ ಚೆನ್ನಾಗಿಲ್ಲ, ಶೀತ ಆಗಿದೆ. ಊರಿಂದ ಊರಿಗೆ ಬಂದಮೇಲೆ ಶೀತ, ಕೆಮ್ಮು, ಜ್ವರ ಅವೆಲ್ಲ ಸಹಜ ನನಗಂತೂ after delivery. Welcome back to my channel Sushma Shivamogga. ನಾವಿವತ್ತು ನನ್ನ ಮಗಳಿಗೆ ತುಲಾಭಾರ ಮಾಡ್ಸೋಕ್ಕೆ ಅಂತ ಹೇಳಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಾನಂತೂ ಫಸ್ಟ್ ಟೈಮ್ ಹೋಗ್ತಾ ಇರೋದು ಲಕ್ಷ್ಮೀ ದೇವಸ್ಥಾನಕ್ಕೆ. ನೋಡಿ, ಹೊರಗಡೆಯಿಂದ ಈ ಥರ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ದೊಡ್ಡದಾಗಿರುತ್ತೆ ದೇವಸ್ಥಾನ ಅಂತ. ಅಲ್ಲಿಗೆ ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು ಎಲ್ಲ ರೀತಿ ರಶ್ ಇರುತ್ತೆ ಆ್ಯಕ್ಚುಲಿ ಅಂತ. ಮಂಗಳವಾರ ಶುಕ್ರವಾರ ಸಿಕ್ಕಾಪಟ್ಟೆ ರಶ್ ಇರುತ್ತಂತೆ. ನಾವು ಹೋಗಿದ್ದು ಸೋಮವಾರ, ಯಾಕೆಂದರೆ ಆರಾಮಾಗಿ ದೇವರನ್ನ ದರ್ಶನ ಮಾಡಿಕೊಂಡು ತುಲಾಭಾರ ಮಾಡಿಸ್ಕೊಂಡು ಆರಾಮಾಗಿ ಬರ್ಬೋದು ಅನ್ನೋ ಕಾರಣಕ್ಕಾಗಿ ನಮ್ಮ ಅತ್ತೆಯವರು ಸೋಮವಾರ ಕರ್ಕೊಂಡೋಗಿದ್ದರು. ಇಲ್ಲಿ ಟಿಕೆಟ್ ಕೌಂಟ್ರು. ತುಲಾಭಾರಕ್ಕೆ ಮೊದಲೆಲ್ಲ ಐನೂರು ರೂಪಾಯಿ ಇತ್ತಂತೆ, ಇವಾಗ ಈ ಸಲ ಸಾವಿರದ ಒಂದು ರೂಪಾಯಿ ಇತ್ತು. ನಾವು ಟಿಕೆಟ್ ತೊಗೊಂಡು ಇಲ್ಲಿ ಒಳಗಡೆ ಹೋಗಬೇಕು. ಅಲ್ಲಿ ಸ್ಕ್ರೀನ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ. ನಾನು ಹಾಗೇ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಈ ದೇವಸ್ಥಾನ ಆದಮೇಲೆ ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನನೂ ಅಲ್ಲೇ ಸ್ವಲ್ಪ ದೂರದಲ್ಲಿದೆ, ಹತ್ತಿರ ಇಲ್ಲ. ನಾನು ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದೇ ಮರ್ತೋದೆ, ಅದನ್ನಿಲ್ಲಿ ಅಟ್ಯಾಚ್ ಮಾಡಿಲ್ಲ. ಅದು ಅದನ್ನು ಕೂಡ ಸಿಂಪಲ್ಲಾಗೇ ಇದೆ ದೇವಸ್ಥಾನ, ಇದರಷ್ಟೇನು ದೊಡ್ಡದಾಗಿರಲಿಲ್ಲ. ನೋಡಿ, ನಾವು ಇಲ್ಲಿ ಹೊರಗಡೆ ಎಲ್ಲ ಕಾಯಿ ಒಡೆಯೋದಕ್ಕೇ ಐದು ರೂಪಾಯಿ ಕೊಟ್ಬಿಟ್ಟು ನಾವೇ ಕಾಯಿ ಒಡ್ಕೊಂಡು ನಾವೇ ಬರಬೇಕು. ಕಾಸ್ಟ್ಲಿ ದೇವರು ಅಂತಲೇ ಹೇಳ್ಬೋದು ಒಂದು ಲೆಕ್ಕದಲ್ಲಿ, ಯಾಕೆಂದರೆ ಪ್ರತಿಯೊಂದಕ್ಕೂ ದುಡ್ಡು. ಲಕ್ಷ್ಮಿ ಅಂದ್ರೇ ದುಡ್ಡಲ್ವಾ, ಹಾಗಾಗಿ ಎಲ್ಲದಕ್ಕೂ ದುಡ್ಡು. ಬಟ್ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ಪೂಜೆನೂ ಅಷ್ಟೇ ತುಂಬ ಈಸಿಯಾಗಿ ತುಂಬ ಬೇಗ ಬೇಗ ಆಗೋಯಿತು. ನೋಡಿ, ನಾವಿಲ್ಲಿ ಹೋಗ್ತಾ ಇದ್ದೀವಲ್ಲ, ಇಲ್ಲೇ ಪಕ್ಕದಲ್ಲೇ ತುಲಾಭಾರ ಮಾಡೋದು. ಈ ಥರ ಸುತ್ತಾಕ್ಕೊಂಡು ಹೋಗಬೇಕು ದೇವಸ್ಥಾನದ ಒಳಗಡೆ. ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಇದು ಎಂಟ್ರಿ. ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ ಮುಂದೆ ಹೋಗ್ತಾ ಇದ್ದಾರೆ. ನಾನು ನನ್ನ ಮಗಳು ಹಿಂದೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ರಶ್ ಇದ್ದಾಗ ಇಷ್ಟೊಂದೆಲ್ಲ ನೋಡೋಕ್ಕೆ ಸಿಗಲ್ಲಂತೆ. ಇದು ಫಸ್ಟ್ನೇ ದೇವರು, ಆವಾಗಲೇ ತೋರಿಸಿದ್ರಲ್ಲ ಅದು. ಇದು ಮೇಯ್ನ್ ದೇವರು, ಲಕ್ಷ್ಮೀ ದೇವರು. ಎಲ್ಲರೂ ದರ್ಶನ ಮಾಡ್ಕೊಂಬಿಡಿ. ಇಲ್ಲಿ ಸೇವೆ ವಿವರ ಹಾಕಿದ್ರು, ನಾನು ಅದನ್ನು ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ನೋಡಿ, ಈ ಕಡೆ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರು. ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನನ್ನ ಮಗಳಿಗೆ ತುಲಾಭಾರ ಮಾಡ್ತಾ ಇದ್ದಾರೆ. ಅವಳು ಇಳಿಯೋದಕ್ಕೇ ರೆಡಿ ಇರಲಿಲ್ಲ. ತುಂಬ ಕಷ್ಟಪಟ್ಟು ಅವಳನ್ನ ಅಲ್ಲಿಂದ ಇಳಿಸ್ಕೊಂಡು ಕರ್ಕೊಂಡ್ಬಂದಿದ್ದೀವಿ. ನೋಡಿ, ಇವಾಗ ನಮ್ಮ ಅತ್ತೆಗೆ ಹೇಗೆ ಹೊಡಿತಾಳೆ ಅಂತ, ಇಳಿಸಿದ್ವಿ ಎಲ್ಲೋದ್ರೂ ಹಿಂಗೆ ಆಡ್ತಾಳೆ. ಇದು ದೇವಸ್ಥಾನದಿಂದ ಹೊರಗೆ ಬಂದಮೇಲೆ ಆಮೇಲೆ ನಮ್ಮತ್ತೆ ಅದು ಆನೆದು ಐಡಲ್ ಬೇಕು ಅಂತ ತುಂಬ ಸಲ ಕೇಳ್ತಾಯಿದ್ರು. ಹಾಗೆ ಇಲ್ಲಿ ಕಾಣಿಸ್ತು, ಅದರಲ್ಲೂ ಪಂಚಲೋಹದೆಲ್ಲ ಇತ್ತಂತೆ. ನಾವು ಯಾವುದೋ ತೊಗೊಳಕ್ಕೆ ಹೋಗಿ ಚೆನ್ನಾಗಿರೋದೇ ತೊಗೊಂಬಂದ್ವಿ ಈ ಸಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರದ ಆನೆಗಳು ಬೇಕು ಐಡಲ್ಸ್ ಅಂತ ನಮ್ಮತ್ತೆ ತುಂಬ ಹುಡುಕ್ತಾ ಇದ್ದರು. ಆನೆ ಜೊತೆಗೆ ಲಕ್ಷ್ಮಿನೂ ಬಂದ್ಬಿಟ್ಟಿದ್ದಾರೆ ನಮ್ಮ ಮನೆಗೆ ಈ ಸಲ. ಗಜಲಕ್ಷ್ಮಿ ಅಂತ ಹೇಳಿದ್ರು ಇದನ್ನು. ಮನೆ ಸುಖ ಸಮೃದ್ಧಿಯಿಂದ ಇರುತ್ತೆ ಅಂತ ಎಲ್ಲ ಹೇಳಿದ್ರು. ಆವಾಗಿನವರೆಲ್ಲ ಅವನ್ನೆಲ್ಲ ನಂಬ್ತಾರೆ, ಇವಾಗಿನ ಕಾಲದಲ್ಲಿ ಯಾರೂ ಅಷ್ಟೊಂದು ನಂಬೋದಿಲ್ಲ. ನಮ್ಮ ಮನೆಯವರಂತೂ ಇವನ್ನೆಲ್ಲ ನಂಬೋದಿಲ್ಲ. ನಮ್ಮ ಹಾರ್ಡ್ ವರ್ಕೇ ನಮ್ಮ ಕೈ ಹಿಡಿಯುತ್ತೆ ಹೊರತು ಯಾವುದಿಂದ ಯಾವುದರಿಂದನೂ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಐಡಲ್ ಎಲ್ಲ ಪರ್ಚೇಸ್ ಮಾಡಿದ ಮೇಲೆ ಅದಕ್ಕೆ ಸಪ್ರೇಟಾಗಿ ಪೂಜೆ ಎಲ್ಲ ಮಾಡಿ ಕೊಡ್ತಾರಂತೆ. ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ. ಇನ್ನೇನು ಪೂಜೆ ಎಲ್ಲ ಮುಗೀತು. ನಾವು ಪೂಜೆ ಮುಗಿಸ್ಕೊಂಡು ಬೆಂಗಳೂರಿಗೆ ವಾಪಸ್ ಹೋಗಲಿಲ್ಲ, ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಹಾಸನಕ್ಕೆ. ಹಾಸನದಲ್ಲಿ ನಮ್ಮೂರು ಗಂಡಸಿ ಅಂತ. ಆಲ್ಮೋಸ್ಟ್ ನನ್ನ ವ್ಲಾಗ್ ನೋಡಿರೋರಿಗೆ ಗೊತ್ತೇ ಇರುತ್ತೆ, ಆದರೂ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಇದು ತುಮಕೂರು. ನನ್ನ ತಂಗಿ ಓದಿ ಓದಿದ್ದೂರು, ಫಾರ್ಮಸಿ ಇಲ್ಲೇ ಓದಿದ್ದು ನನ್ನ ತಂಗಿ. ಹಾಗಾಗಿ ಅವಳಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಅವಾಗೆಲ್ಲ ನಮ್ಮಪ್ಪ ಅಮ್ಮ ನಾವು ಎಲ್ಲ ನನ್ನ ತಂಗಿನ ನೋಡೋಕ್ಕೆ ಶಿವಮೊಗ್ಗದಿಂದ ಬರ್ತಾಯಿದ್ವಿ. ಅದೆಲ್ಲ ಮೆಮೊರೀಸು ರೀಕಾಲ್ ಮಾಡಿಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಎಲ್ಲೇ ಜರ್ನಿ ಮಾಡಿದ್ರೂ ನನಗೆ ತಿನ್ನೋಕ್ಕೆ ತುಂಬ ಇಷ್ಟ. ನಮ್ಮ ಮನೆಯವರು ಏನೇನೋ ಕೊಡಿಸಿದ್ರು, ಅದರಲ್ಲಿ ನಾನು ಬಟಾಣಿ ತಿಂದ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಯಾವ ರೋಡು ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ನಾವೆಲ್ಲೇ ಇದ್ದು ಎಷ್ಟೇ ದುಡ್ಡು ಖರ್ಚು ಮಾಡಿಕೊಂಡು ಎಷ್ಟೇ ಲಕ್ಸುರಿಯಾಗಿ ಬದುಕಿದ್ರೂ ನಮ್ಮೂರಿಗೆ ನಾವು ಹೋಗೋದು ಅಂದರೆ ಏನೋ ಒಂಥರ ಖುಷಿ ಕೊಡುತ್ತೆ. ಇಲ್ಲಿ ಮನೆಗೆ ಬಂದಾಯಿತು. ಬಂದ ತಕ್ಷಣವೇ ಒಳಗೆ ಹೋಗ್ದಲೇ ತುಂಬ ದಿನ ಆಗಿತ್ತಲ್ವ, ಆಚೆ ಎಲ್ಲ ಗಿಡಗಳೆಲ್ಲ ನೋಡಿ ಹೂವೆಲ್ಲ ಬಿಟ್ಟಿತ್ತು. ನಾನಂತೂ ವೀಡಿಯೋ ಫೋಟೋಸ್ ಮಾಡ್ಕೊಂಡು ಹೊರಗಡೆನೇ ಆಗಿಬಿಟ್ಟಿದ್ದೆ. ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಈ ಥರ ಹೂಗಳೆಲ್ಲ ಚೆನ್ನಾಗಿತ್ತು ಗಾರ್ಡನ್ದೊಂದು ಎಲ್ಲ ವೀಡಿಯೋ ತೆಕ್ಕೊಂಡು ಆಮೇಲೆ ಒಳಗಡೆ ಹೋಗಿದ್ದು ನಾನು. ನೋಡಿ, ಈ ರೋಸು ನಾನು ಹೋಗ್ಬೇಕಾದ್ರೆ ಮೊಗ್ಗಿತ್ತು. ಅಂದರೆ ನಾವು ಊರಿಗೆ ಹೋಗ್ಬಿಟ್ಟೆ ಆಗ ಆಲ್ರೆಡಿ ಟೆನ್ ಡೇಸ್ ಆಗಿತ್ತು. ಬಂದು ನೋಡಿದಾಗ ಪೂರ್ತಿ ಅರಳೋಗಿತ್ತು. ಬಟ್ ಕಲರ್ ಮಾತ್ರ ಸಖತ್ತಾಗಿದೆ. ನಂಗೆ ಈ ಕಲರ್ ತುಂಬ ಇಷ್ಟ ಆಗುತ್ತೆ. ಇದು ನಮ್ಮ ಮನೆ ಹಿಂದ್ಗಡೆ ಇರೋ ವ್ಯೂ. ಸಂಜೆ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೋಸ್ಕರ ನಾನು ಟೆರೆಸ್ ಮೇಲೆ ನಿಂತ್ಕೊಂಡು ಈ ಥರ ಟೈಮ್ ಪಾಸ್ ಮಾಡೋದು. ಇದು ನಮ್ಮ ಮನೆ ಹೊರಗಡೆ ಗಾರ್ಡನ್ನು.
ನಮ್ಮ ಮನೇಲಿ ಸುಂದರವಾಗಿರೋಂಥ ಸುಂದರಿ ಇದ್ದಾಳೆ, ತೋರಿಸ್ತೀನಿ ನೋಡಿ.
ನಮ್ಮ ಅತ್ತೆಗೆ ಹೂ ಗಿಡಗಳು ಗಾರ್ಡನ್ ಮಾಡೋದು ಅಂದರೆ ತುಂಬ ಇಷ್ಟ. ಇದೆಲ್ಲ ಅವರೇ ಮಾಡಿ ಬೆಳೆಸಿರೋದು.
ನಂಗಂತೂ ಈ ಥರ ಹೂವು ತುಂಬ ಇಷ್ಟ ಆಗುತ್ತೆ.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಹೂವೆಲ್ಲ.
ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಹೇಳಿ ನನಗೂ.
ನಂಗೆ ಈ ಥರ ಹೂವು ತುಂಬ ಇಷ್ಟ ಆಗುತ್ತೆ.
ಸೊ ಕ್ಯೂಟ್ ಅಲ್ವಾ? ನನ್ನ ಮಗಳು ತುಲಾಭಾರ ಮಾಡಿದ ಹತ್ರ ನೋಡಿಬಿಟ್ಟು ಜೋಕಾಲಿಗೆ ಜೋಕಿ ಜೋಕಿ ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಅತ್ತೆ ಮಾವ ಈ ಥರ ಸೀರೆಯಲ್ಲಿ ಜೋಕಾಲಿ ಕಟ್ಕೊಟ್ಟಿದ್ರು ಅವಳಿಗೆ ಆಟ ಆಡೋಕ್ಕೆ. ಆಟ ಆಡ್ತಿದ್ದಾಳೆ ನೋಡಿ. ಹಾಗೆ ನಮ್ಮ ಮನೆಯವ್ರು ಗೋಬಿ ತಂದು ಕೊಟ್ಟಿದ್ರು, ತಿನ್ಕೊಂಡು ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್ ಬಾಯ್.